ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು. ಯುವಕರು ಮಾದಕ ವಸ್ತುಗಳಿಗೆ ಬಲಿಯಾಗದೆ ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತಹ ಪ್ರವೃತ್ತಿ ಬೆಳೆಸಿಕೊಳ್ಳಬೇಕು ಎಂದು ನಿಕಟಪೂರ್ವ ಅಧ್ಯಕ್ಷ ಇ ರಾಮಾರೆಡ್ಡಿ ಹೇಳಿದ್ದಾರೆ. ಅವರು ಸೋಮವಾರ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಭಾರತೀಯ ಜನತಾ ಪಕ್ಷದ ಮೊಳಕಾಲ್ಮೂರು ವಿಧಾನಸಭಾ ನಾಯಕನಹಟ್ಟಿ ಮಂಡಲ ಹಾಗೂ ಸೇವೆ ಮತ್ತು ಸಮರ್ಪಣಾ ಅಭಿಯಾನದಡಿ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ನಾಯಕನಹಟ್ಟಿ ಮಂಡಲ ಮತ್ತು ನಾಯಕನಹಟ್ಟಿ ಮಂಡಲದ ಯುವ ಮೋರ್ಚಾದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ವೇದಿಕೆ ಮೇಲಿನ ಎಲ್ಲ ಗಣ್ಯರಿಗೂ ಮತ್ತೊಮ್ಮೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಬಯಸ್ತಾ.
ವರ್ಷದ ಮೋದಿಯವರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸುತ್ತಾ, ಈ ಒಂದು ಸೆಪ್ಟೆಂಬರ್ 17ರಿಂದ, 17ಕ್ಕೆ ಅವ್ರ ಹುಟ್ಟುಹಬ್ಬ. ಅಲ್ಲಿಂದ ನಮಗೆ 17ರಿಂದ ಅಕ್ಟೋಬರ್ ಮಕ್ಕಳ, ಬಡ ಮಕ್ಕಳಿಗೆ ಏನು ಶಾಲಾ ಮಕ್ಕಳಿಗೆ ಏನು ಪೆನ್ನು ಬುಕ್ಕು ಕೊಡುವಂಥ ವ್ಯವಸ್ಥೆ ಅವೆಲ್ಲ ಕಾರ್ಯಕ್ರಮ ನಿರಂತರವಾಗಿ ಈಗ 17ರಿಂದ ನಾವು ಮಾಡ್ತಾ ಇದ್ದೀವಿ. ಇವತ್ತು ಕೂಡ ನಾವು ಇವತ್ತೇನು ಇವತ್ತು ರಕ್ತದಾನ ಶಿಬಿರ ನಮ್ಮ ಏನು ಯುವ ಮೋರ್ಚೆಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಂಚ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗುವಂಥ ಈ ಅಧ್ಯಕ್ಷತೆಯನ್ನು ವಹಿಸಿರುವಂಥ ನಮ್ಮ ಮಂಡಲ ಅಧ್ಯಕ್ಷರಾದಂಥ ಮಲ್ಲೇಶಣ್ಣರವರು ಮತ್ತು ಈ ಒಂದು ರಕ್ತದಾನ ಶಿಬಿರದಲ್ಲಿ ಏನು ಇವತ್ತು ಚಿತ್ರದುರ್ಗ ಘಟಕದಿಂದ ಏನು ರಕ್ತದಾನವನ್ನು ಇವತ್ತೇನು ರಕ್ತವನ್ನು ನಾವು ಏನು ಡೊನೇಟ್ ಮಾಡ್ತೀವೋ ಅದನ್ನು ಶೇಖರಣೆ ಮಾಡೋರು ಬಂದಂಥ ನಮ್ಮ ಡಾಕ್ಟರ್ ರೂಪಾ ಮೇಡಮ್ ಅವರೇ ಹಾಗೂ ನಿಕಟಪೂರ್ವ ಅಧ್ಯಕ್ಷರಾದಂಥ ನಮ್ಮ ಇವತ್ತು ಎಲ್ಲ ನಮ್ಮ ದೇಶ ಕಂಡಂಥ ಒಬ್ಬ ಮಹಾನಾಯಕ ನರೇಂದ್ರ ಮೋದಿ ಅವರು. ಯಾಕಂದ್ರೆ ಇವತ್ತು ಎಲ್ಲರೂ ಕೂಡ ನರೇಂದ್ರ ಮೋದಿ ಅವರ ಆರೋಗ್ಯ ಚೆನ್ನಾಗಿರ್ಬೇಕು, ಅವರ ಆಯುಷ್ಯ ಗಟ್ಟಿಯಾಗಿರ್ಬೇಕು, ನಮ್ಮ ದೇಶವನ್ನು ಮುನ್ನಡೆಸುವಂಥ ಕೆಲಸ ಅವ್ರು ಇನ್ನ ಮಾಡಬೇಕು, ಇನ್ನ ನೂರಾರು ವರ್ಷ ಬದುಕಬೇಕು ಅಂತೇಳಿ ಇಡೀ ನಮ್ಮ ಒಂದು ಆಸೆ, ಎಲ್ಲ ಒಂದು ಜನಗಳ ಆಸೆ. ಅದರಿಂದ ನಾವು ಒಂದೊಂದು ಅಲ್ಲ, ಇವತ್ತೇನು ರಕ್ತದಾನ ಶಿಬಿರ ಮಾಡ್ತಂದ್ರೆ ಇವತ್ತೇನು ರಕ್ತ ಏನು ದಾನ ಮಾಡ್ತೀವೋ ಜೀವದಾನ ಕೊಟ್ಟಂಗಾಗುತ್ತೆ. ನಾವು ರಕ್ತ ಕೊಟ್ರೆ ಇನ್ನೊಬ್ಬ ಮನುಷ್ಯನ ಜೀವ ಉಳಿಸಿದಂಗಾಗುತ್ತೆ. ಈಗ ನಾವು ಬಂದಂತ ಒಂದು 10 ನಿಮಿಷ ಅರ್ಧ ಗಂಟೆ ಒಳಗಡೆ ಇಲ್ಲಿ ಮುಖಾಮುಖಿ ಎರಡು ಕಾರಿನಲ್ಲಿ ಆಕ್ಸಿಡೆಂಟ್ ಆಯ್ತು. ಅವರಿಗೆಲ್ಲ ಬ್ಲಡ್ ಇರೋದಂತ ಒಂದು ಅವ್ರಿಗೆ ಸೀರಿಯಸ್ ಆಗಿದೆ. ಅವರಲ್ಲಿ ಆಂಬುಲೆನ್ಸ್ ಈಗ ಅಂತರಿಗೆ ನಾವು ಈಗ ಬ್ಲಡ್ ಕೊಟ್ಟಾಗ ಯಾರೋ ಅಲ್ಲಿ ಒಳ್ಳೇದಾಗುತ್ತೆ, ಜೀವ ಉಳಿಸಿದಂಗಾಗುತ್ತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಈ ಬ್ಲಡ್ ಕೊಟ್ಟರೆ ಯಾರಿಗೇನು ತೊಂದರೆ ಆಗಲ್ಲ, ನಮಗೂ ಕೂಡ ನಮ್ಗೆ ಅನುಕೂಲ ಆಗುತ್ತೆ. ನಾವು ಬ್ಲಡ್ ಕೊಟ್ರೆ ನಮಗೂ ಕೂಡ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ ಮತ್ತು ಹೊಸ ರಕ್ತ ನಮಗೆ ಮತ್ತೆ ಉತ್ಪತ್ತಿ ಆಗುತ್ತೆ. ಅವ್ರಿಗೂ ಗೊತ್ತಿರುತ್ತೆ, ಎಲ್ಲ ಚೆಕಪ್ ಮಾಡಿ ನಿಮ್ಮ ಆರೋಗ್ಯ ಚೆನ್ನಾಗಿದ್ದಾಗ ಇಷ್ಟು ತಾವಾಗ ಲಿಮಿಟ್ ಇದೆ ಅದು. ಅದಕ್ಕಾಗಿ ಅವ್ರಿಗೆ ನಮ್ಗೇನಾಗಲ್ಲ. 3 ತಿಂಗಳಿಗೆ 6 ತಿಂಗಳಿಗೆ ಒಂದ್ಸಲ ಕೊಟ್ಟರು ಕೂಡ ಬ್ಲಡ್ ಏನಾಗಲ್ಲ. ದಯಮಾಡಿ ಇಂಥ ಒಂದು ಸೇವಾ ಕಾರ್ಯಗಳು ಎಲ್ಲ ಒಂದು ನಾವು ಮಾಡಬೇಕು. ಯಾವಾಗ ಅಂತ ಗೊತ್ತಿಲ್ಲ. ಯಾಕಂದ್ರೆ ಹುಟ್ಟು ಎಷ್ಟು ಏನು ಹುಟ್ಟುವಾಗ ನಾವು ಹುಟ್ಬಿಟ್ಟಿದೀವಿ, ಹೋಗೋದು ಖಚಿತ ಆದ್ಮೇಲೆ ನಾವು ನಮ್ಮ ಏನಾದ್ರೂ ಒಂದು ಸೇವೆ ಮಾಡ್ಬೇಕು, ನಮ್ದು ಒಂದು ಹೆಸರು ಇರ್ಬೇಕಂದ್ರೆ ರಕ್ತದಾನ ಮಾಡ್ರಿ, ನೇತ್ರದಾನ ಮಾಡ್ರಿ, ಇನ್ನು ಏನು ನಮ್ಮ ಅಂಗಾಂಗಗಳು ಏನಿದಾವೋ ನಮ್ಮಿಂದ ಏನಾಗುತ್ತೆ ಬೇರೆಯವರಿಗೆ ಕೊಡುವಂತ ಒಂದು ಕೆಲಸ ಎಲ್ಲರೂ ನಾವು ಸೇವಾ ಮನೋಭಾವ, ಯಾಕಂದ್ರೆ ಉಚಿತವಾಗಿ ಕೂಡ.
ಹುಟ್ಟುಹಬ್ಬದಲ್ಲಿ ಅವರು ಹೆಚ್ಚಿನ ಪ್ರಾಧಾನ್ಯತೆ ಕೊಟ್ಟಿರ್ತಕ್ಕಂಥದ್ದು ಅಂತಂದರೆ ರಕ್ತದಾನ ಶಿಬಿರ. ಇದು ಒಂದು 15 ದಿವಸದ ಕಾರ್ಯಕ್ರಮದಲ್ಲಿ ಇಡೀ ಭಾರತ ದೇಶದಲ್ಲಿ ಹೆಚ್ಚಿನ ರಕ್ತವನ್ನು ಶೇಖರಣೆ ಮಾಡಬೇಕು ಅನ್ನೋ ಗುರಿಯನ್ನು ಅವ್ರು ಇಟ್ಕೊಂಡಿದ್ದಾರೆ. ಕಾರಣ ಇಷ್ಟೇ, ನಾವೇನಾದ್ರು ಸಡನ್ನಾಗಿ ಅಂಗಡಿಯಲ್ಲಿ ಹೋಗಿ ಸಿಗದೆ.
ನಾಯಕನಹಟ್ಟಿನ ಹೋಗ್ತಾ ಇದೀವಿ ಕ್ಯಾಂಪ್ ಅಂತ ಹೇಳಿದ್ರೆ ಕ್ಯಾಂಪು ಸಕ್ಸಸ್ ಆಗುತ್ತೆ ಅಂತ ಹೇಳ್ಬಿಟ್ಟು.
ಕಾರ್ಯಕ್ರಮ ಇನ್ನು ಅನೇಕ ಹಲವು ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲೂ ಬಹಳ ಮುಖ್ಯವಾದಂಥ ಒಂದು ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದು. ಈ ಶಿಬಿರದ ಏರ್ಪಡಿಸಲಿಕ್ಕೆ ಮುಖ್ಯ ನಮ್ಮ ಯುವ ಮೋರ್ಚಾ ಅಧ್ಯಕ್ಷರಾದ ತ್ರಿಶೂಲ್ ಅವರೇ ಹಾಗೂ ನಮ್ಮ ವೈದ್ಯಾಧಿಕಾರಿ. ಕೆಲವೊಬ್ಬರೇ ಮನಸ್ಸು ಮಾಡೋದು. ಇದು ಒಳ್ಳೆಯ ದಾನ. ಮತ್ತು ಆ ರಕ್ತದಾನ ಮಾಡೋದ್ರಿಂದ ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಕೆಲವರಿಗೆ ಏನೋ ಭಯಭೀತರಾಗಿ ಇದೇನು ಮಾಡಿದ್ರೆ ಹೆಂಗೆ ಏನಂತೇಳಿ ಹೇಳಿದ್ರೆ ಅದು ಯಾವ ರೀತಿ ನಮಗೆ ಅನುಕೂಲ ಆಗುತ್ತೆ ಅಂತಂದರೆ ಹೊಸ ರಕ್ತ ಉತ್ಪತ್ತಿ.
ಇದೇ ಸಂದರ್ಭದಲ್ಲಿ MYT ಸ್ವಾಮಿ ಮತ್ತು ನಾಯಕನಹಟ್ಟಿ ಮಂಡಲ ಅಧ್ಯಕ್ಷ ಚನ್ನಾಗನಹಳ್ಳಿ ಮಲ್ಲೇಶ್ ಮಾತನಾಡಿದರು. ಬಿಜೆಪಿ ಮುಖಂಡ ಪಾಪೇಶ್ ನಾಯ್ಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡ ಪಾಪೇಶ್ ನಾಯ್ಕ, ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ ಶಿವಣ್ಣ, ಜಿಲ್ಲಾ ಕಾರ್ಯದರ್ಶಿ ಎಸ್ಟಿ ಬೋರಸ್ವಾಮಿ, ನಗರ ಘಟಕ ಅಧ್ಯಕ್ಷ ನಾಗರಾಜ್, ಯುವ ಮೋರ್ಚಾ ಅಧ್ಯಕ್ಷ ತ್ರಿಶೂಲ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಗೋವಿಂದಪ್ಪ, ಕಾರ್ಯದರ್ಶಿ ಎಚ್ವಿ ಪ್ರಕಾಶ್, ನಿಕಟಪೂರ್ವ ರೈತ ಮೋರ್ಚಾ ಅಧ್ಯಕ್ಷ ಬಾಲರಾಜ್ ಯಾದವ್, ಮಂಡಳ ಉಪಾಧ್ಯಕ್ಷ ಎನ್ ತಿಪ್ಪೇಸ್ವಾಮಿ, ಗುಂತಕೋಲಮ್ಮನಹಳ್ಳಿ ಎಸ್ಸಿ ಮೋರ್ಚಾ ಅಧ್ಯಕ್ಷ ಬಿ ಶಂಕರಸ್ವಾಮಿ, ಮಹಿಳಾ ಮೋರ್ಚಾ ಅಧ್ಯಕ್ಷೆ ಪವಿತ್ರ ತಿಪ್ಪೇಸ್ವಾಮಿ, ಒಬಿಸಿ ಮೋರ್ಚಾ ಅಧ್ಯಕ್ಷ ರಂಗಸ್ವಾಮಿ ಇತರರು ಹಾಜರಿದ್ದರು.
ಇವತ್ತು ರಕ್ತದಾನ ಅಂಬೋದು, ರಕ್ತದಾನ ಮಹಾದಾನ, ಅದು ಪ್ರಾಣದಾನ. ಯಾಕಂದರೆ ಒಂದು ಜೀವ ಉಳಿಸೋಕ್ಕೆ ರಕ್ತ ಎಷ್ಟು ಇಂಪಾರ್ಟೆಂಟ್ ಅಂದರೆ, ರಕ್ತದಾನ ಇವತ್ತು ನಾವು ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಅರ್ಜೆಂಟಾಗಿ ಯಾವುದೋ ಒಂದು O positive, B positive, A positive ಅಂತ ಕೇಳಿದಾಗ ಎಷ್ಟೋ ಜನರು ಹೆರಿಗೆ ಟೈಮಲ್ಲಿ ಆಗಿರ್ಬೋದು, ಆಕ್ಸಿಡೆಂಟ್ ಟೈಮಲ್ಲಿ ಆಗಿರ್ಬೋದು, ಭಾಳ ಅವಶ್ಯಕತೆ ಅಂದರೆ ನಮಗೆ ಅದು ರಕ್ತ. ಆ ರಕ್ತದಾನ ಇವತ್ತು ಸುಮಾರು ಒಂದು ನಮ್ಮ ಯುವಕರೆಲ್ಲರೂ ಇವತ್ತು ಭಾಗವಹಿಸಿ ಅವರು ಮೋದಿಜಿಯವರ ಒಂದು ಆದೇಶ, ಇವತ್ತು ಆದೇಶದಂತೆ ಅವರೆಷ್ಟೋ ಪ್ರಾಣಿಗಳ ಈ ರಕ್ತದಾನ ಮಾಡೋದ್ರಿಂದ ಈ ಯುವಕರಿಂದ ಬೇರೆ ಅಲ್ಲಿ ಡಿಸ್ಟಿಕ್ ಹಾಸ್ಪಿಟ್ಲಲ್ಲಿ ಏನೋ ಕಷ್ಟದಲ್ಲಿರ್ತಕ್ಕಂಥ ಎಷ್ಟೋ ಜೀವಗಳು ಉಳಿಬೇಕಂತ ಒಂದು ಉದ್ದೇಶದಿಂದ ಇವತ್ತು ಎಲ್ಲ ನಮ್ಮ ಯುವಕರೆಲ್ಲ ಭಾಗವಹಿಸಿ ಇವತ್ತು ರಕ್ತದಾನವನ್ನು ಮಾಡಿದ್ದಾರೆ. ಅವರಿಗೆಲ್ಲ ನಮಸ್ಕರಿಸುತ್ತಾ ನಾನು ಎರಡು ಮಾತು ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮೊಳಕಾಲ್ಮೂರು ತಾಲೂಕು ತುಮಕೂರ್ಲಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಾಗೂ ಒಕ್ಕೂಟದ ವತಿಯಿಂದ ಮಿಶ್ರತಳಿ ಹಸು ಕರುಗಳ ಪ್ರದರ್ಶನ ಮತ್ತು ಬರಡು ರಾಸುಗಳ ಶಿಬಿರ ಹಾಗೂ ಬಹುಮಾನ ವಿತರಣಾ ಸಮಾರಂಭವನ್ನ ಬಿಎಂಸಿ ಕೇಂದ್ರದ ಆವರಣದಲ್ಲಿ ಪೂಜ್ಯ ಶ್ರೀ ಬಸವಲಿಂಗ ಮಹಾಸ್ವಾಮಿಗಳು ಚಿತ್ತರಗಿ ಮಠ ಸಿದ್ದಯ್ಯನ ಕೋಟೆಯವರ ದಿವ್ಯ ಸಾನ್ನಿಧ್ಯದಲ್ಲಿ ಟಿಜಿ ಮಂಜುನಾಥ್ ಅವರು ಅಧ್ಯಕ್ಷರು, ಹಾಲು ಉತ್ಪಾದಕ ಸಹಕಾರ ಸಂಘ ತುಮಕೂರ್ಲಹಳ್ಳಿಯವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿತ್ತು. ಈ ಸಮಾರಂಭಕ್ಕೆ ಮುಖ್ಯ ಅತಿಥಿಗಳಾಗಿ ಬಿಸಿ ಸಂಜೀವ್ ಮೂರ್ತಿ, ನಿರ್ದೇಶಕರು ಶಿಮುಲ್ ರವರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ತಾಲೂಕಿನ ಹಾಲು ಉತ್ಪಾದಕರ ಸಂಘಗಳಾದ ಕೊಂಡ್ಲಹಳ್ಳಿ, ಬಿಜಿಕೆರೆ, ಕೋನಸಾಗರ ಸಂಘಗಳಿಗೆ ನಿರ್ದೇಶಕರು ಭೇಟಿ ಕೊಟ್ಟು ಅಲ್ಲಿನ ಕುಂದುಕೊರತೆಗಳ ಬಗ್ಗೆ ವಿಚಾರಿಸಿದ್ದಾರೆ. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರು ಹಾಗೂ ಕಾರ್ಯಕಾರಿ ಮಂಡಳಿ ಸದಸ್ಯರು ಹಾಜರಿದ್ದರು.
ಕರ್ತವ್ಯ ಇದೆ. ಅದಕ್ಕೋಸ್ಕರ ಈ ಯೋಜನೆಯನ್ನು ನಾವೆಲ್ಲ ಕಡೆನೂ ಹೆಚ್ಚು ಹೆಚ್ಚಿಗೆ ಮಾಡಬೇಕು ಅಂತಂದೇಳಿ ಈ ಒಂದು ಉದ್ದೇಶ ಅದು. ಅದರ ಜೊತೆಗೆ ನಮ್ಮ ಇಲಾಖೆಯಿಂದ ಏನೇನು ರೈತರಿಗೆ ಸೌಲಭ್ಯಗಳಿದ್ದಾವೆ, ನಮ್ಮ ಶಿಮೂಲ್ನಿಂದ ಏನೇನು ಸೌಲಭ್ಯಗಳಿದ್ದಾವೆ ಮತ್ತು BMCಯಿಂದ ಏನು ಅನುಕೂಲತೆ ಇದೆ ಅನ್ನೋದನ್ನು ರೈತರಿಗೆ ಮಾಹಿತಿ ಕೊಡ್ತಕ್ಕಂಥದ್ದು ನಮ್ಮ ಮುಖ್ಯ ಕಾರ್ಯಕ್ರಮ. ವಿಶೇಷವಾಗಿ ಪ್ರಪ್ರಥಮವಾಗಿ ನಾನು ಶಿಮೂಲ್ ಬಗ್ಗೆ ಒಬ್ಬ ನಿರ್ದೇಶಕನಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗುತ್ತೆ. ನಮ್ಮ ಆಡಳಿತ ಮಂಡಳಿ ಕಳೆದ ಆಗಸ್ಟ್ ತಿಂಗಳಲ್ಲಿ ಹೊಸದಾಗಿ ನಿಮ್ಮೆಲ್ಲರ ಸಹಕಾರದಿಂದ ಇಲ್ಲಿರೋ ಪ್ರತಿನಿಧಿ ಕಡೆಯಿಂದ ನಾವು ನಿರ್ದೇಶಕರಾಗಿ ಆಯ್ಕೆಯಾದ್ವಿ. ಪ್ರಪ್ರಥಮವಾಗಿ ನಿಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರಿಗೂ ಮತ್ತು ಪ್ರತಿನಿಧಿಗೂ ಮತ್ತು ಇಲ್ಲಿ ಬಂದಿರತಕ್ಕಂಥ ಎಲ್ಲ ಉತ್ಪಾದಕರಿಗೂ ನಾನು ಪ್ರಪ್ರಥಮವಾಗಿ ಈ ಸಂದರ್ಭದಲ್ಲಿ ಅಭಿನಂದಿಸ್ತೀನಿ. ಯಾಕೆಂದರೆ ನೀವೆಲ್ಲ ನನಗೆ ಅಧಿಕಾರ ಕೊಟ್ಟಿರೋದ್ರಿಂದ ಇವತ್ತು ನಾನು ನಿಮ್ಮ ಎದುರಿಗೆ ಬಂದು ಮಾತಾಡಲಿಕ್ಕೆ ಅವಕಾಶ ಆಗಿದೆ. ಅದಕ್ಕಾಗಿ ನಿಮ್ಗೆ ಅಭಿನಂದನೆ ಸಲ್ಲಿಸ್ತಾ, ಈ ಒಂದು ಶಿಮೂಲ್ನಿಂದ ಇಂಥ ಒಂದು ಕಾರ್ಯಕ್ರಮಗಳು ನಿರಂತರವಾಗಿ ಮಾಡಬೇಕು ಅಂತೇಳಿ, ಅದರಲ್ಲಿ ಚಳ್ಳಕೆರೆ ವಿಭಾಗದಲ್ಲಿ ಇಂಥ ಒಂದು 10 ಕಾರ್ಯಕ್ರಮಗಳು ನಮ್ಮ ಹಿರಿಯೂರು, ಚಳ್ಳಕೆರೆ ಮತ್ತು ಮೊಳಕಾಲ್ಮೂರು ಭಾಗದಲ್ಲಿ ಮಾಡಬೇಕು ಅಂತ. ಈ ಮೊಳಕಾಲ್ಮೂರು ಭಾಗದಲ್ಲಿ ಚಿಕ್ಕ ತಾಲೂಕಿರೋದ್ರಿಂದ 2 ಕಡೆ ಮಾಡಬೇಕು. ಚಳ್ಳಕೆರೆಯಲ್ಲಿ ಪ್ರತಿ ಹೋಬಳಿ ಮಟ್ಟದಲ್ಲೂ ಒಂದೊಂದು 4 ಹೋಬಳಿಯಲ್ಲಿ ಮತ್ತು ಹಿರಿಯೂರು ತಾಲೂಕಿನಲ್ಲಿ ಈ ಥರ ಒಂದು ಯೋಜನೆಯನ್ನು ಮಾರ್ಚ್ ತಿಂಗಳೊಳಗಾಗಿ ಮಾಡಬೇಕು ಅಂತಂದೇಳಿ ನಾವೊಂದು ಸಂಕಲ್ಪನೂ ಮಾಡಿದ್ದೀವಿ. ಯಾಕೆಂದರೆ ರೈತರಿಗೆ ಅವೇರ್ನೆಸ್ ಬರಬೇಕು, ಇದರಿಂದ ಏನೇನು ಉಪಯುಕ್ತತೆ ಆಗುತ್ತೆ ಏನು ಅಂತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಶಿಮೂಲ್ನಿಂದ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಮುಂಚೆ 10,000 ರೂಪಾಯಿ ಸಹಾಯಧನವನ್ನು ನಾವು ಈ ಸಂಘದ ಮೂಲಕ ಕೊಡ್ತಾ ಇದ್ವಿ. ನಾವು ಆಡಳಿತ ಮಂಡಳಿ ಬಂದ ಮೇಲೆ ಅದನ್ನು 20,000 ರೂಪಾಯಿಯನ್ನು ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದ್ರ ಜೊತೆಗೆ ಪಶುಸಂಗೋಪನಾ ಇಲಾಖೆಯವರು ಸಹ ಪ್ರೈಜಸ್ಸು ಅವನ್ನೆಲ್ಲ ಕೊಡಿಸ್ತಕ್ಕಂಥದ್ದು ಮತ್ತು ಉಚಿತವಾಗಿ ಔಷಧಿಗಳನ್ನು ನಮ್ಮ ಶಿಮೂಲ್ನಿಂದ ಮತ್ತು ವಿವಿಧ ಸಂಘ ಸಂಸ್ಥೆಗಳಿಂದ ಕೊಡ್ತಕ್ಕಂಥ ವ್ಯವಸ್ಥೆ. ಅದ್ರ ಜೊತೆಗೆ ಸಂಘದಲ್ಲಿ ಇರ್ತಕ್ಕಂಥ ಬರಡು ಏನೊಂದು ಅದಕ್ಕೆ ಒಂದು ನಿಧಿ ಇರುತ್ತೆ. ನಾವು ಏನು ಲಾಭ ಮಾಡ್ತೀವಿ ಅದರಲ್ಲಿ ಬರಡು ಸಂರಕ್ಷಣೆ ಮಾಡಲಿಕ್ಕೆ ಒಂದು ನಿಧಿಯನ್ನು ನಿಗದಿಪಡಿಸಿರ್ತೀವಿ. ಅದನ್ನು ಉಪಯೋಗ ಮಾಡ್ಕೊಂಡು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು.
ನಿತ್ಯ ಬದುಕಿನಲ್ಲಿ ಸತ್ಸಂಗದ ಮಹಿಮೆ ಬಹಳ ದೊಡ್ಡದು ಎಂದು ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಅಧ್ಯಕ್ಷರಾದ ಪೂಜ್ಯ ಮಾತಾಜಿ ತ್ಯಾಗಮಯಿ ಅವರು ತಿಳಿಸಿದ್ದಾರೆ. ತ್ಯಾಗರಾಜನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಿಂದ ನವರಾತ್ರಿಯ ಪ್ರಯುಕ್ತ ಲಯನ್ಸ್ ಕ್ಲಬ್ನಲ್ಲಿ ಆಯೋಜಿಸಿದ್ದ ವಿಶೇಷ ಸತ್ಸಂಗದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಧ್ಯಾನವನ್ನ ನಡೆಸಿಕೊಟ್ಟ ಅವರು ನವರಾತ್ರಿಯ ಮಹಿಮೆ ಎಂಬ ವಿಷಯವಾಗಿ ಪ್ರವಚನ ನೀಡುತ್ತಾ ಮಾತನಾಡಿದ್ದಾರೆ.
ನಾವು ಪೂಜೆಯನ್ನು ಮಾಡಿ ಅಜ್ಞಾನದ ಕತ್ತಲೆಯನ್ನು ನಿರಾನಂದದ ಕತ್ತಲೆಯನ್ನು ಹೋಗಲಾಡಿಸಿಕೊಳ್ಬೇಕು. ಆಗ 10ನೆಯ ದಿನ ದಶಹರ. ದಶ ಅಹರ, ಅಹರ ಅಂದ್ರೆ ಹಗಲು, ಅಹರ ಅಂದ್ರೆ ಹಗಲು. ಆಗ ನಮ್ಗೆ ಹಗಲು ಸಿಗತ್ತೆ. ಹಗಲು ಅಂದ್ರೆ ಏನು? ಜ್ಞಾನ, ಆನಂದ. ಈಗ ನಾವೆಲ್ಲ ಅಜ್ಞಾನದಲ್ಲಿ ಇದ್ದೇವೆ. ತಾಯಿಯನ್ನು ಒಲಿಸಿಕೊಳ್ಳಲಿಕ್ಕೆ ನವಾರ್ಣವ ಪೂಜೆ ಅಂತ ಬರುತ್ತೆ. ನವಾರ್ಣವ ಪೂಜೆ, ನವಾರ್ಣವ ಪೂಜೆಯ ಮೂಲಕ. ನವಾರ್ಣವ ಪೂಜೆ ಎಲ್ಲಿ ಬರುತ್ತೆ? ಶ್ರೀ ದುರ್ಗಾ ಸಪ್ತಶತಿ, ಶ್ರೀ ದುರ್ಗಾ ಸಪ್ತಶತಿಯಲ್ಲಿ ಬರುತ್ತೆ. ದುರ್ಗಾ ಸಪ್ತಶತಿಯ ಪಾರಾಯಣದಿಂದ, ಪೂಜೆಯಿಂದ ನಾವು ನವರಾತ್ರಿಗಳನ್ನು ಕಳೆದು, ಅಜ್ಞಾನದ 9 ರಾತ್ರಿಗಳನ್ನು ಕಳೆದು, ಅಹರ, ಅಹರ ಅಂದ್ರೆ ಹಗಲು, ದಶ ಅಹರ, ದಶಹರ ಹಬ್ಬವನ್ನು ಆಚರಿಸುವಂಥದ್ದು. ದಶಹರಾ ದಿನ ಇನ್ನೊಂದು ವಿಶೇಷ ಘಟನೆ ನಡೆಯುತ್ತೆ, ಅದು ನಿಮ್ಮೆಲ್ಲರಿಗೂ ಗೊತ್ತಿದೆ. ರಾಮ ರಾವಣನನ್ನು ಸಂಹಾರ ಮಾಡಿದ್ದು ದಶಹರಾ ದಿನ. ರಾವಣ ಅಂದ್ರೆ ಯಾರು? ಕಾಮ, ನಮ್ಮೊಳಗೆ ಇರುವಂತಹ ಕಾಮ. ರಾವಣ ಅಂದ್ರೆ ಯಾರು? 10 ತಲೆಗಳಿಂದ ಕೂಡಿದವನು. ಯಾರು 10 ತಲೆಗಳಿಂದ ಕೂಡಿದವರು? ನಮ್ಮೊಳಗಿನ ಅಹಂಕಾರ ಇದೆಯಲ್ಲ, ಅದಕ್ಕೆ 10 ಅಲ್ಲ 100 ತಲೆ. ಯಾವಾಗ್ಲೂ ಗಲಾಟೆ ಮಾಡ್ತಾ ಇರುತ್ತೆ, ಯಾವಾಗ್ಲೂ ನಮಗೂ ಜೊತೆ ಇರುವವರಿಗೂ ಹಿಂಸೆ ಮಾಡ್ತಾನೇ ಇರುತ್ತೆ. ಅಹಂಕಾರ, ಅಹಂಕಾರ ಅಂತ ಕರೆಯಲ್ಪಡುವ 10 ತಲೆಗಳ ರಾವಣನನ್ನು ಸಂಹಾರ ಮಾಡಿ ನಮ್ಮೊಳಗಿರುವ ರಾಮ ವಿಜಯವನ್ನು ಸಾಧಿಸಬೇಕಾದದ್ದು ದಶಹರಾ ದಿನದಂದು. ರಾಮನಿಗೆ ವಿಜಯವನ್ನು ತಂದುಕೊಟ್ಟಂತಹ ದಿನ ಅದು. ಆದ್ದರಿಂದ ಅದು ವಿಜಯದಶಮಿ. ವಿಜಯದಶಮಿ ನಾವು ಇವತ್ತಿಗೂ ಕೂಡ ಉತ್ತರ ಭಾರತದಲ್ಲಿ ಬಹಳಷ್ಟು ಕಡೆ ದಶಹರಾ ದಿನದಂದು ದೊಡ್ಡ ದೊಡ್ಡ 3 ಸ್ಟ್ಯಾಚು ಮಾಡ್ತಾರೆ. ಯಾರ್ಯಾರ್ದು ಗೊತ್ತಾ?
ಈ ಸತ್ಸಂಗದ ಪ್ರಯುಕ್ತ ನಗರದ ಶ್ರೀ ಗುರು ಬಸವ ಸಂಗೀತ ಶಾಲೆಯ ಮುಖ್ಯಸ್ಥರಾದ ಶಿವಯೋಗಿ ಮತ್ತು ಶ್ರೀನಿವಾಸ್ ತಂಡದವರಿಂದ ವಿಶೇಷ ಭಜನೆ, ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗದ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಜಿ ಯಶೋಧಾ ಪ್ರಕಾಶ್ ಅವರ ನೇತೃತ್ವದಲ್ಲಿ ಸಾಮೂಹಿಕ ಶ್ರೀ ದೇವಿಸ್ತುತಿ ಪಾರಾಯಣ ಮತ್ತು ವಿಶೇಷ ದೇವಿ ಭಜನೆಗಳ ಕಾರ್ಯಕ್ರಮ ನಡೆಯಿತು. ಈ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದ ಶ್ರೀಮತಿ ಎಚ್ ಲಕ್ಷ್ಮೀದೇವಮ್ಮ, ಗೀತಾ ನಾಗರಾಜ್, ನಾಗಶಯನ ಗೌತಮ್, ಅನಸೂಯ ರಾಘವೇಂದ್ರ, ಯತೀಶ್ ಎಂ ಸಿದ್ದಾಪುರ, ಪಂಕಜ, ವಿಶಾಲಾಕ್ಷಿ, ಸರ್ವಮಂಗಳ ಶಿವಣ್ಣ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಉಪಸ್ಥಿತರಿದ್ದರು.
ಬೆಂಗಳೂರು ನಗರದಲ್ಲಿ ನಡೆದ Little Flower Group of Institution ವತಿಯಿಂದ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಲಿಟಲ್ ಫ್ಲವರ್ ಶಿಕ್ಷಣ ಸಮೂಹದ ಕಾಲೇಜಿನ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಯೋಜನೆ ಮತ್ತು ಸಾಂಖ್ಯಿಕ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಿ ಸುಧಾಕರ್, ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕರ್ನಾಟಕ ರಾಜ್ಯ ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ ರಘುಮೂರ್ತಿರವರು, ಹೊಸದುರ್ಗ ಕ್ಷೇತ್ರದ ಶಾಸಕರು ಹಾಗೂ ಆಹಾರ ಮತ್ತು ಹಿರಿಯ ನಾಗರಿಕರ ನಿಗಮದ ಅಧ್ಯಕ್ಷರಾದ ಗೋವಿಂದಪ್ಪರವರು, ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದರಾದ ಚಂದ್ರಪ್ಪ ಅವರು, ರಾಜರಾಜೇಶ್ವರಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ Kusuma Hanumanthappa, Little Flower Group of Institution ಅಧ್ಯಕ್ಷರಾದ ಡಾಕ್ಟರ್ ಕೆ ವೆಂಕಟಗಿರಿ ಹಾಗೂ ಸಂಸ್ಥೆಯ ಸದಸ್ಯರುಗಳು, ಸಿಬ್ಬಂದಿ ವರ್ಗದವರು, ಮುಖಂಡರು, ಕಾರ್ಯಕರ್ತರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಮಾಜಿ ಕೇಂದ್ರ ಸಚಿವರಾದ ನಾರಾಯಣಸ್ವಾಮಿ ಪ್ರತಿಪಾದಿಸಿದ್ದಾರೆ. ಚಿತ್ರದುರ್ಗ ತಾಲೂಕಿನ ಮಲ್ಲಾಪುರ ಗ್ರಾಮದಲ್ಲಿ ಕೊಲ್ಲಾಪುರ ಶ್ರೀ ಮಹಾಲಕ್ಷ್ಮೀ ದೇವಾಲಯದ ಲೋಕಾರ್ಪಣಾ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಶಾಸಕ ಜಿಎಚ್ ತಿಪ್ಪಾರೆಡ್ಡಿ ಮತ್ತು ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್ ಮಾತನಾಡಿದರು. ಒಳ ಮೀಸಲಾತಿ ಜಾರಿಗೊಳಿಸುವಲ್ಲಿ ನಿರಂತರ ಶ್ರಮ ವಹಿಸಿದ ಶ್ರೀ ಬಸವಮೂರ್ತಿ ಮಾದಾರ ಚೆನ್ನಯ್ಯ ಸ್ವಾಮೀಜಿ, ಕೇಂದ್ರ ಸಚಿವ ನಾರಾಯಣಸ್ವಾಮಿ, ಬಳ್ಳಾರಿ ಎಚ್ ಹನುಮಂತಪ್ಪ, ಬಿಪಿ ಪ್ರಕಾಶ್ ಮೂರ್ತಿ, ಹುಲ್ಲೂರು ಕುಮಾರಸ್ವಾಮಿ ಹಾಗೂ ಖ್ಯಾತ ವೈದ್ಯರಾದ ಸತೀಶ್ ಇವರನ್ನ ಇದೇ ವೇಳೆ ಅಭಿನಂದಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಶ್ರೀಮತಿ ಸೌಭಾಗ್ಯ ಬಸವರಾಜನ್, ಬಿಜೆಪಿ ಜಿಲ್ಲಾಧ್ಯಕ್ಷೆ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನರಸಿಂಹರಾಜು, ಶ್ರೀ ಮಾದಾರ ಚೆನ್ನಯ್ಯ ಸೇವಾ ಸಮಿತಿಯ ಮಂಜುನಾಥ್, ಪರಶುರಾಮ್, ಯೋಗೀಶ್, ಸಂದೀಪ್, ಮಾದಾರ ಚೆನ್ನಯ್ಯ ನೌಕರರ ಸೇವಾ ಸಮಿತಿಯ ಸದಸ್ಯರು, ಮುಖಂಡರಾದ ಮಾರಘಟ್ಟ ಜಯಪ್ಪ, ಬೊಮ್ಮೇನಹಳ್ಳಿ ಮಹಾಂತೇಶ್, ನಾಗರಾಜ್, ಶ್ರೀ ಶಿವಶರಣ ಮಾದಾರ ಚೆನ್ನಯ್ಯ ಗುರುಪೀಠದ ಸಿಇಒ ಎಸ್ ರಾಘವೇಂದ್ರ, ವ್ಯವಸ್ಥಾಪಕ ಮಲ್ಲಿಕಾರ್ಜುನ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಜುಳಾ ಸೇರಿದಂತೆ ಮಲ್ಲಾಪುರ ಗ್ರಾಮದ ಮುಖಂಡರು ಹಾಜರಿದ್ದರು. ಎಸ್ಟಿ ಪಟ್ಟಿಗೆ ಕುರುಬ ಸಮುದಾಯವನ್ನ ಸೇರ್ಪಡೆ ಮಾಡುವುದನ್ನು ಖಂಡಿಸಿ ಸರ್ಕಾರದ ವಿರುದ್ಧ ನಾಯಕ ಸಮುದಾಯದ ಮುಖಂಡರು ಅಕ್ಟೋಬರ್ 4ರಂದು ಚಳ್ಳಕೆರೆ ನಗರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಎಚ್ಚರಿಕೆ ನೀಡಲಿದ್ದಾರೆ. ಹೌದು, ಚಳ್ಳಕೆರೆ ನಗರದಲ್ಲಿ ನಾಯಕ ಜನಾಂಗವೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವ ಈ ಕ್ಷೇತ್ರದಲ್ಲಿ ಎಸ್ಟಿ ಮೀಸಲು ಕ್ಷೇತ್ರವಾಗಿದೆ. ಸರ್ಕಾರ ಈಗಿರುವ ಮೀಸಲಾತಿಯೊಳಗೆ ನಮ್ಮ ಹಕ್ಕನ್ನ ಕಿತ್ತು ಮತ್ತೊಬ್ಬರಿಗೆ ನೀಡುವುದು ಖಂಡನೀಯ. ಆದ್ದರಿಂದ ಯಾವುದೇ ಜಾತಿಯನ್ನ ನಮ್ಮ ಜಾತಿಯೊಳಗೆ ಸೇರಿಸಬಾರದು ಎಂದು ಇದೇ ಅಕ್ಟೋಬರ್ 4ರಂದು ಚಳ್ಳಕೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುತ್ತದೆ. ಆದ್ದರಿಂದ ಕ್ಷೇತ್ರದಲ್ಲಿ ಸಮುದಾಯವನ್ನ ಒಗ್ಗೂಡಿಸುವ ಸಲುವಾಗಿ ಜಾಗೃತಿ ಜಾಥಾ ಮೂಲಕ ಅರಿವು ಮೂಡಿಸಲಾಗುತ್ತದೆ ಎಂದು ನಾಯಕ ಸಮುದಾಯದ ಮುಖಂಡ ಎಲ್ಐಸಿ ತಿಪ್ಪೇಸ್ವಾಮಿ ಮಾಧ್ಯಮದೊಟ್ಟಿಗೆ ಮಾತನಾಡಿದ್ದಾರೆ.
ಸೇರ್ಪಡೆ ಮಾಡಲು ಹೊರಟಿರುವ ನಮ್ಮ ಇವತ್ತು ಅದರ ವಿರುದ್ಧವಾಗಿ ನಾವು ತಾರೀಕು 4ನೇ ತಾರೀಕು ಶನಿವಾರ 10 ಗಂಟೆಯಿಂದ ನಾವು ಬೃಹತ್ ಒಂದು ಹೋರಾಟ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ವಿ. ನಾವು ಹಿಂದೆ ಒಂದೆರಡು ಸಭೆ ಮಾಡಿ ಆ ಎಲ್ಲ ನಮ್ಮ ಜನಾಂಗದ ಮುಖಂಡರನ್ನ ಕರೆಸಿಬಿಟ್ಟು ನಾವು ಒಂದು ಬೃಹತ್ವಾದ ಪ್ರತಿಭಟನೆ ಮಾಡ್ಬೇಕಂತೇಳಿ ಹೊರಟಿದ್ವಿ. ಆ ದಿನ ಶನಿವಾರ 4ನೇ ತಾರೀಕಿಗೆ ಇದೇ ವಾಲ್ಮೀಕಿ ಸರ್ಕಲ್ನಿಂದ ಇಡೀ ನಮ್ಮ ತಾಲೂಕು ಜನಾಂಗದ ಎಲ್ಲ ಮುಖಂಡರು, ಯುವ ಮುಖಂಡರು, ನಮ್ಮ ಜನಾಂಗದ ಲೀಡರು, ಮಹಿಳೆಯರು ಎಲ್ಲ ಸೇರಿ ನಾವು ಈ ಸರ್ಕಾರದ ವಿರುದ್ಧವಾಗಿ ಈ ಒಂದೇನು ನಮ್ಮ ಜನಾಂಗಕ್ಕೆ ಕುರುಬ ಜನಾಂಗವನ್ನು ಸೇರಿಸಲು ಹೊರಟಿರುವ ಈ ರಾಜ್ಯ ಸರ್ಕಾರದ ವಿರುದ್ಧ ನಾವು ಬೃಹತ್ ಒಂದು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ವಿ. ಇದನ್ನ ನಾವು ನಮ್ಮೆಲ್ಲ ಮುಖಂಡರನ್ನ ಕರೆದು ಎಲ್ಲ ನಮ್ಮ ಜನಾಂಗದನ್ನ ಕ್ರೋಢೀಕರಿಸಿ ಇದರ ವಿರುದ್ಧವಾಗಿ ನಾವು ಬೃಹತ್ ಪ್ರತಿಭಟನೆ ಮೆರವಣಿಗೆ ಮಾಡಿ ನಾವು ಆ ರಾಜ್ಯ ವಿರುದ್ಧವಾಗಿ ನಾವು ಜಯಗಳಿಸ್ಬೇಕು. ಮತ್ತೆ ನಮ್ಮೆಲ್ಲ ಜನಾಂಗದ ಎಲ್ಲ ಮುಖಂಡರು ಮುಂದೆ ಏನು ಈ ಒಂದು ನಮ್ಮ ಇವತ್ತು ಏನು ನಮಗೆ 7% ಮೀಸಲಾತಿ ಇದೆ. ಈ ಒಂದು ಮೀಸಲಾತಿಯನ್ನ ಇವತ್ತು ಕುರುಬ ಜನಾಂಗದವರು 45 ಲಕ್ಷ ಜನ ನಾವು
ಇವತ್ತು ಹೋರಾಟ ಸಮಿತಿಯವರು ಮಾಡ್ತಕ್ಕಂತಹ ಒಂದು ಪ್ರತಿಭಟನಾ ಮೆರವಣಿಗೆ ಏನಪ್ಪ ಅಂತಂದರೆ, ಬಹುಸಂಖ್ಯಾತರು ಕುರುಬ ಸಮುದಾಯಕ್ಕೆ ಸೇರಿರ್ತಕ್ಕಂಥವರು. ಈಗ ನಮ್ಮ ಸಮುದಾಯಕ್ಕೆ ಕೇವಲ ಇಷ್ಟು ದಿವಸ 5% ಇತ್ತು. ಈಗ ಮೊನ್ನೆ ಸರ್ಕಾರದವರು ಇದು ಮಾಡಿ ನಮ್ಮ ಹೋರಾಟದಿಂದ ನಮ್ಮ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ಕುರುಬ ಸಮುದಾಯವನ್ನು ಕೂಡ ST ಪರಿಶಿಷ್ಟ ಪಂಗಡಕ್ಕೆ ಸೇರಿಸ್ತೀವಿ ಅಂತಂದಾಗ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಇದು ಅನ್ಯಾಯ ಆಗುತ್ತೆ. ಇದನ್ನು ಪ್ರತಿಭಟಿಸಿ ನಮ್ಮ ತಾಲೂಕಿನಾದ್ಯಂತ ನಾವು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಸಮುದಾಯದವರು ಭಾಗವಹಿಸಿ ಇದನ್ನು ಪ್ರತಿಭಟಿಸಬೇಕು ಅಂತಂದೇಳಿ ಈ ಮೂಲಕ ನಾನು ಕರೆ ಮಾಡ್ತಾ ಇದ್ದೀನಿ.
ನಿಮ್ಮ ಹೆಸರು?
ಸೂರ್ನಾಯ್ಕ್ ಅಂತಂದೇಳಿ.
ಸರ್ಕಾರ ನಡೆಸುವ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆಗೆ ಎಲ್ಲ ಗಣತಿದಾರರು ನಿಮಗೆ ನೀಡಿದ ನಿಗದಿತ ಸಮಯದೊಳಗೆ ಗಣತಿ ಮುಗಿಸಿ ಎಂದು ತಹಶೀಲ್ದಾರ್ ರೆಹನ್ ಪಾಷಾ ಗಣತಿ ಮೇಲ್ವಿಚಾರಕರಿಗೆ ಸೂಚಿಸಿದ್ದಾರೆ. ನಗರದ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಗಣತಿ ಮೇಲ್ವಿಚಾರಕರಿಂದ ಮಾಹಿತಿ ಪಡೆದು ಮಾತನಾಡಿದರು. ತಾಲೂಕಿನಲ್ಲಿ ಸರ್ವರ್ ಸಮಸ್ಯೆ, ಬಾಗಿಲು ಹಾಕಿರುವ, ಮಾಹಿತಿ ನೀಡದೇ ಇರುವ ಪ್ರಕರಣಗಳು ಕಂಡುಬಂದರೆ ಕೂಡಲೇ ಸ್ಥಳಕ್ಕೆ ತೆರಳಿ ಖುದ್ದಾಗಿ ಮಾಹಿತಿ ಪಡೆದು ಗಣತಿಗೆ ಸಹಕರಿಸಿ ನಿಗದಿತ ಅವಧಿಯಲ್ಲಿ ಮುಗಿಸಬೇಕು ಎಂದು ತಿಳಿಸಿದ್ದಾರೆ. ಇನ್ನು ತಾಲೂಕು ನೋಡಲ್ ಅಧಿಕಾರಿ, ಜಿಲ್ಲಾ ಯೋಜನೆ ನಿರ್ದೇಶಕರಾದ ರೇಷ್ಮಾ ಹಾನಗಲ್ ಮಾತನಾಡಿ ನಿಗದಿತ ಅವಧಿಯೊಳಗೆ ಪ್ರಗತಿ ಸಾಧಿಸಬೇಕು ಎಂದು ಸೂಚಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಪೌರಾಯುಕ್ತ ಜಗ್ಗಾರೆಡ್ಡಿ, ತಿಪ್ಪೇಸ್ವಾಮಿ, ಮೇಲ್ವಿಚಾರಕರು, ಇತರ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಅವ್ರಿಗೆಲ್ಲರಿಗೂ ಕಾಲ್ ಮಾಡಿಸ್ಬೇಕು ನೀವು, ಗೊತ್ತಾಯ್ತಾ? ಇವತ್ತು ಯಾರು ಬಿಲೋ 5 ಇರಬಾರ್ದಪ್ಪ ನಮಗೆ. At least target per day target ಅವ್ರಿಗೆ 20-25 ಕೊಟ್ಟಿದ್ದೀವಿ. ಅಟ್ಲೀಸ್ಟ್ ಒಂದು 20 ಆದರೂ ಕಂಪ್ಲೀಟ್ ಮಾಡಲಿ ಅವರು.
ಚಳ್ಳಕೆರೆ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಅಲ್ಲಲ್ಲಿ ಪೆಟ್ಟಿಗೆ ಅಂಗಡಿ ಮುಂಗಟ್ಟುಗಳಲ್ಲಿ ಮದ್ಯದ ವ್ಯಾಪಾರ ಮಾಡುವುದಕ್ಕೆ ಕಡಿವಾಣ ಹಾಕಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಅಬಕಾರಿ ಇಲಾಖೆಗೆ ಮನವಿ ಸಲ್ಲಿಸಿದ್ದಾರೆ.
ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಚಳ್ಳಕೆರೆ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಪ್ರತಿ ಚಿಲ್ಲರೆ ಅಂಗಡಿ, ಗೂಡು ಅಂಗಡಿಗಳಲ್ಲಿ ಅನಧಿಕೃತವಾಗಿ ನಡೆಯುವ ಮದ್ಯದ ವ್ಯಾಪಾರ ರಾಜಾರೋಷವಾಗಿ ಆಯಾ ಚಳ್ಳಕೆರೆ ನಗರದ ಬಾರ್ಗಳಲ್ಲಿ ಮದ್ಯದ ಬಾಕ್ಸ್ಗಳ ಮುಖಾಂತರ ಸರಬರಾಜು ಆಗುತ್ತಿದೆ. ಹಾಗೂ ಮನೆ ಮನೆಗೂ ನೀರು ಮತ್ತು ತಂಪು ಪಾನೀಯಗಳು ಹೇಗೆ ಸರಬರಾಜು ಆಗ್ತಿದವೋ ಹಾಗೆ ಮದ್ಯದ ಬಾಟಲ್ಗಳು ಸಹ ಬಾರ್ಗಳ ಅಂಗಡಿಗಳಿಂದ ಸರಬರಾಜು ಆಗುತ್ತಿದ್ದಾವೆ. ಇದಕ್ಕೆ ಮುಖ್ಯವಾಗಿ ಪಂಚಾಯಿತಿಯ ಯಾವುದೇ ಅಧಿಕಾರಿಗಳಾಗಲಿ ನೆಪ ಮಾತ್ರಕ್ಕೆ ಕಾನೂನು ಲೆಕ್ಕದಲ್ಲಿ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಪ್ರಾಮಾಣಿಕವಾಗಿ ಗಮನಿಸಿದರೆ ಈ ಮಟ್ಟದ ವ್ಯಾಪಾರವನ್ನು ನಿಲ್ಲಿಸಬಹುದು. ಡಾಬಾ, ಹೋಟೆಲ್ಗಳಲ್ಲಿ ಕೂಡ ಮದ್ಯದ ಬಾಟಲ್ಗಳು ಸರಬರಾಜು ಆಗುತ್ತಿದ್ದಾವೆ. ಇದರಿಂದ ಎಷ್ಟೋ ಯುವಕರು ಮತ್ತು ನಗರ ಮತ್ತು ಗ್ರಾಮಗಳಲ್ಲಿ ಕುಡಿತಕ್ಕೆ ಬಲಿಯಾಗುತ್ತಿರುವುದನ್ನು ನಾವುಗಳೆಲ್ಲ ತಾಲೂಕಿನಲ್ಲಿ ಕಣ್ಣಾರ ನೋಡುತ್ತಿದ್ದೇವೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ತಾಲೂಕು ಮಟ್ಟದಿಂದ ಅಧ್ಯಕ್ಷರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಚಂದ್ರಣ್ಣ, ಗೌರವಾಧ್ಯಕ್ಷರಾದ ಸಿ ಭೋಜರಾಜು, ಕಾರ್ಮಿಕ ಘಟಕ ಅಧ್ಯಕ್ಷರಾದ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಯಾದ ಮುರಳಿಯವರು, ಗಿರೀಶ್ ಹಾಗೂ ನಾಲ್ಕೇಟಿ ಭಾಗದ ಪದಾಧಿಕಾರಿಗಳೆಲ್ಲ ಮನವಿ ಮಾಡ್ತಾರೆ.
ಚಳ್ಳಕೆರೆ ತಾಲೂಕಿನ ನಗರ ಹಾಗೂ ಗ್ರಾಮೀಣ ಭಾಗಗಳಲ್ಲಿ ಪ್ರತಿ ಚಿಲ್ಲರೆ ಅಂಗಡಿ, ಗೂಡು ಅಂಗಡಿಗಳಲ್ಲಿ ಅನಧಿಕೃತವಾಗಿ ನಡೆಯುವ ಮದ್ಯದ ವ್ಯಾಪಾರ ರಾಜಾರೋಷವಾಗಿ ಆಯಾ ಚಳ್ಳಕೆರೆ ನಗರದ ಬಾರ್ಗಳ ಮುಖಾಂತರ ಸರಬರಾಜು ಆಗುತ್ತದೆ. ಹಾಗೂ ಮನೆ ಮನೆಗೆ ನೀರು ಮತ್ತು ತಂಪು ಪಾನೀಯಗಳು ಹೇಗೆ ಸರಬರಾಜು ಆಗುತ್ತಿದೆಯೋ ಹಾಗೆ ಮದ್ಯದ ಬಾಟಲ್ಗಳು ಸಹ ಬಾರ್ ಅಂಗಡಿಗಳಿಂದ ಸರಬರಾಜು ಆಗುತ್ತದೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ತಾಲೂಕು ಅಧ್ಯಕ್ಷರಾದ ಪಿ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಚಂದ್ರಣ್ಣ, ಗೌರವಾಧ್ಯಕ್ಷರಾದ ಭೋಜರಾಜ, ಕಾರ್ಮಿಕ ಘಟಕ ಅಧ್ಯಕ್ಷರಾದ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿ ಮುರುಳಿ, ಗಿರೀಶ್ ಹಾಗೂ ಪದಾಧಿಕಾರಿಗಳ ಮೂಲಕ ತಮ್ಮಲ್ಲಿ ಅನಧಿಕೃತ ಮದ್ಯದ ಮಾರಾಟವನ್ನ ಕಡಿವಾಣ ಹಾಕಬೇಕು ಎಂದು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡಲಾಗುವುದು. ಇಲ್ಲದಿದ್ದಲ್ಲಿ ಉಗ್ರ ಹೋರಾಟವನ್ನ ಹಮ್ಮಿಕೊಳ್ಳಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಮಂಜುನಾಥ್, ರಾಜು ಇತರರು ಇದ್ದರು.
ಅನಧಿಕೃತವಾಗಿ ನಡೆಯುವ ಮದ್ಯದ ವ್ಯಾಪಾರ ರಾಜಾರೋಷವಾಗಿ ಆಯಾ ಚಳ್ಳಕೆರೆ ನಗರದ ಬಾರ್ಗಳಲ್ಲಿ ಮದ್ಯದ ಬಾಕ್ಸ್ಗಳ ಮುಖಾಂತರ ಸರಬರಾಜು ಆಗುತ್ತಿದೆ. ಹಾಗೂ ಮನೆ ಮನೆಗೂ ನೀರು ಮತ್ತು ತಂಪು ಪಾನೀಯಗಳು ಹೇಗೆ ಸರಬರಾಜು ಆಗ್ತಿದವೋ ಹಾಗೆ ಮದ್ಯದ ಬಾಟಲ್ಗಳು ಸಹ ಬಾರ್ಗಳ ಅಂಗಡಿಗಳಿಂದ ಸರಬರಾಜು ಆಗುತ್ತಿದ್ದಾವೆ. ಇದಕ್ಕೆ ಮುಖ್ಯವಾಗಿ ಪಂಚಾಯಿತಿಯ ಯಾವುದೇ ಅಧಿಕಾರಿಗಳಾಗಲಿ ನೆಪ ಮಾತ್ರಕ್ಕೆ ಕಾನೂನು ಲೆಕ್ಕದಲ್ಲಿ ಪ್ರತಿಕ್ರಿಯೆ ನೀಡುತ್ತಿದ್ದಾರೆ. ಪ್ರಾಮಾಣಿಕವಾಗಿ ಗಮನಹರಿಸಿದರೆ ಈ ಮಟ್ಟದ ವ್ಯಾಪಾರವನ್ನು ನಿಲ್ಲಿಸಬಹುದು. ಡಾಬಾ, ಹೋಟೆಲ್ಗಳಲ್ಲಿ ಕೂಡ ಮದ್ಯದ ಬಾಟಲ್ಗಳು ಸರಬರಾಜು ಆಗುತ್ತಿದ್ದಾವೆ. ಇದರಿಂದ ಎಷ್ಟೋ ಯುವಕರು ಮತ್ತು ನಗರ ಮತ್ತು ಗ್ರಾಮಗಳಲ್ಲಿ ಕುಡಿತಕ್ಕೆ ಬಲಿಯಾಗುತ್ತಿರುವುದನ್ನು ನಾವುಗಳೆಲ್ಲ ತಾಲೂಕಿನಲ್ಲಿ ಕಣ್ಣಾರ ನೋಡುತ್ತಿದ್ದೇವೆ. ಇದಕ್ಕೆಲ್ಲ ಕಡಿವಾಣ ಹಾಕಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದಿಂದ ತಾಲೂಕು ಮಟ್ಟದಿಂದ ಅಧ್ಯಕ್ಷರಾದ ಮಂಜುನಾಥ್, ಪ್ರಧಾನ ಕಾರ್ಯದರ್ಶಿಯಾದ ಚಂದ್ರಣ್ಣ, ಗೌರವಾಧ್ಯಕ್ಷರಾದ ಸಿ ಭೋಜರಾಜು, ಕಾರ್ಮಿಕ ಘಟಕ ಅಧ್ಯಕ್ಷರಾದ ಮಂಜುನಾಥ್, ಸಂಘಟನಾ ಕಾರ್ಯದರ್ಶಿಯಾದ ಮುರಳಿಯವರು, ಗಿರೀಶ್ ಹಾಗೂ ನಾಲ್ಕಡಿ ಭಾಗದ ಪದಾಧಿಕಾರಿಗಳೆಲ್ಲ. ಸುರೇಶ ಅಣ್ಣ, ಬಾ ಮುರಳಿಯಣ್ಣ.
ಕಳ್ಳರನ್ನ ಬಂಧಿಸಿದ ಪೊಲೀಸರು. ಮೊಳಕಾಲ್ಮೂರಿನಲ್ಲಿ 3 ಮನೆಗಳಲ್ಲಿ ಹಗಲು ಕಳವು ಮಾಡಿದ್ದ ಇಬ್ಬರು ಆರೋಪಿಗಳಾದ ನಾಗರಾಜ್ ಮತ್ತು ರಾಜಣ್ಣ ಅವರನ್ನ ಭಾನುವಾರ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರಿಂದ ಒಟ್ಟು 40 ಗ್ರಾಂ ತೂಕದ ಚಿನ್ನಾಭರಣ ಹಾಗೂ 35,000 ರೂಪಾಯಿ ನಗದನ್ನ ವಶಪಡಿಸಿಕೊಳ್ಳಲಾಗಿದೆ. ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸಲಾಗಿದೆ.